ಯಾಕೆ
ಹ್ಞೂ
ಅಯ್ಯೋ ಒಣಾಗ್ತಾ ಒಣಾಕಿದ್ ನೋಡ್ತಾ ತಾಯಿ.
ನೋಡ್ರಿ, ಉಪ್ಪಿನಕಾಯಿ ಹಾಕ್ತಾರಂತ ಕರ್ಕೊಂಬಂದಾರ ನನಗೆ ಉಪ್ಪಿನಕಾಯಿ ಹಾಕೋದಕ್ಕೆ. ಅದಕ್ಕೆ ಈ ಸದ್ ಒಂದು ಸೀರೆ ಉಟ್ಕೊಂಡು ಹೋಗ್ಬಿಡ್ತೀನಿ ಇವಾಗ ಮುಂದೆ.
ಅಯ್ಯೋ ಹೋಗ್ರ ತಾಯಿ, ನಿಮ್ದೇನಲ್ಲ ಮನೇಲಿ. ಹಾಂ ಆಟಿ ಆಟಿ ಮತ್ತೇನು ಮಾಡೋದು ದಾಯಿ ಹೊಡಿಲಿ.
ಬಂದಾಗ ಒಂದೊಂದು ಸೀರೆ ಎತ್ಕೊಂಡು ಹೋಗ್ಬಿಡೋದು. ಹ್ಞೂ ನೋಡ್ರಿ, ಕಡ್ದು ಹಾಕ್ಯಾರ. ಹಿಂಗೆ ಹಾಕ್ಯಾರ ನೋಡ್ರಿ.
ಚಟ್ ಚಟ್ ಅಲ್ಲಾಕತ್ತವ.
ನೋಡ್ರಿ, ಸಾಸ್ವಿ ಹುರ್ಕೋಬೇಕು.
ನಾ ಭಾಳ ಇದಾಗಿತ್ತು ತಗೋ, ಮಸಿಯಾಗಿಲ್ಲ, ಚಂದ ಆಗ್ಯದ. ಹಾಂ ಹಾಂ ದೊಡ್ಡ ಪುಟ್ಟಿ ತಂದು, ದೊಡ್ಡ ಪುಟ್ಟಿ ಅದು ಕೊಚ್ಚ.
ಪುಟ್ಟಿ ಬೇಡ.
ಹಾಂ
ಹಾಂ, ಇದು ಇದಕ್ಕೆ ಮಾಡಕಂದ್ರೆ ಹ್ಞೂ ದೊಡ್ಡದೇ ಬೇಕಾಗ್ತದ.
ಹಾಂ ಒಂದು ದೊಡ್ಡ ಪುಟ್ಟಿ ತಂಬ ಕೆಲ್ತದ.
ಹ್ಞೂ
ಇದೇ ಯಾಕಂದ್ರೆ ಸಣ್ಣ ಗುಡ್ರು ಉಂಡ ಇಲ್ಲ. ಅಯ್ಯೋ ಹೌದಾನು, ಇರ್ಲಿ ಬಿಡ. ಹಾಂ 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 ಕುಸ್ತೀನಿ ಯಾಕೆ ಸ್ವಚ್ಛ ಅದಲ್ಲ.
ಹ್ಞೂ
ಹಿಂಗೆ ಆತ್ ನೋಡಿ, ಈಗ ಒಟ್ಟು ಕಡೆ ಕೊಡ್ತದ.
ಹ್ಞೂ ಹ್ಞೂ ಗುಂಡ್ತಾರೆ. ಗುಂಡಂತ ಕೊಡುಗೆ. ಹಿಂಗಾದ್ರೆ ಈಗ ಹಿಂಗೆ ಒಂದ್ರ ಎರಡು ಆತವಲ್ಲ.
ಹಾಂ ಹಾಂ
ಹ್ಞೂ
ಈಗ ಚಂದ ಅದನ್ನ ಹಾಕ್ತಿದ್ದ. ಈಗ ಈ ಕಪ್ಪೊಂದು ಕಡೆ ಕಾಯ್ತದೆ ಎಲ್ಲ ಈಗ ಈಗ ಹೌದು.
ಹ್ಞೂ ಹ್ಞೂ ನಾ ಇಲ್ಲೇ ಹಾರ ಅಂತ ತಿಳ್ಕೊಂಡಿನಿ.
ಯಾರು ಹೋಗ್ಯಾರ ಯಾವ ನಿನ್ನ ಮೊಮ್ಮಕ್ಕಳು ಹೋಗ್ಯಾರಲ್ಲ ಯವ್ವ.
ಹುಡುಗರು, ನನ್ನ ದೊಡ್ಡ ಮಗಳು.
ಅವು ಕಾರ್ ಮನೆ ಕಾದ್ರೆ ಆಗ್ತಿಲ್ಲ
ಹ್ಞೂ ಹ್ಞೂ
ಆಗ್ತಿಲ್ಲ ಅಂತಾರೆ ವಾ. ಹಿಂದಗಡೆ ಇದು ಕಾಡಿನ ಬೇರೆ ಮುನ್ನೂರು ಹಾಕಿ ಬಿಟ್ಟು ಬರೋಣ ಯಾವ.
ಹ್ಞೂ ಪೂರ ಬಾಬಾ.
ಹಾಂ ಸುಮ್ಮನೆ ಯಾಕಪ್ಪ ಯಪ್ಪ, ತಾಯಿ ಮಕ್ಳು ಒತ್ತಟ್ಟಿರ್ಲಪ್ಪ. ಯಾವಾಗ ನೀನು ಜಾಸ್ತಿ ಕರ್ಕೊಂಬರ್ಕತ್ತೀವಿ ಅಲ್ಲಿ ತಿಳಿಲೇವ ಯವ್ವ, ಏನು ಮಾಡಲಿ?
ಹ್ಞೂ
ಅಕ್ಕಂತ ಕೂತ್ರೆ ಏನು ಮಾಡಿ? ಉಣಕ್ ಕಂಬಿಲ್ಲ, ತಿನ್ನಕ್ ಕಂಬಿಲ್ಲ.
ಹೌದು, ನಿಂದ್ರಲ್ಲ ಸಣ್ಣ ಹುಡುಗರು ಹೆಂಗೆ ಬಿಡ್ತಿರ್ತಾರೆ.
ಹ್ಞೂ ಹೆಂಗವ?
ಅದ್ರ ಮ್ಯಾಗ ಮ್ಯಾಗ ಮ್ಯಾಗ.
ಬಂದ್ ಮಾಡ್ಲೇನ್? ಹಾಂ.
ನಾನು ಬರ್ತೀನಿ. ಎದ್ದು ನಿಂತು ಪೂರ್ತಿ ಎದ್ದು ನಿಂತು ಅಲ್ಲಿ ಹಿಂದಕ್ಕೆ ಸರ್ ನಿಂತು ಮಾಡು.
ಏನೈತೆ? ಓಕೆ ಸ್ನೇಹಿತರೆ, ಇವಾಗ ನೋಡಿ ಉಪ್ಪಿನಕಾಯಿ ಹಾಕೋದಕ್ಕೆಲ್ಲ ಸಣ್ಣ ಮಾಡಿ ಇಟ್ಕೊಂಡಿದ್ದೀನಿ. ಕಡ್ದಾರ ಇವರು ಉಪ್ಪಿನಕಾಯಿ ಚ ವಾಟೆ ಅಂತೀರಲ್ವ, ಅದ್ರ ಸಮೇತನೇ ಕಡ್ದಿಟ್ಟಾರ. ಹಿಂಗೆ ಮಾಡಿದ್ರೆ ಭಾಳ ಚಂದ ಇರುತ್ತೆ, ಅಂದ್ರೆ ಜಲ್ದಿ ಮೆತ್ತಗಾಗೋದಿಲ್ಲ. ಇವಾಗ ನೋಡ್ರಿ ಉಪ್ಪು ಹಾಕ್ತೀನಿ. ಇವು ಎಷ್ಟು ಅದಾವ್ರಿ? ಒಂದು
ಐವತ್ತು ಕಾಯಿ.
ಐವತ್ತು ಕಾಯಿ.
ಐವತ್ತು ಕಾಯಿ ಅಂತ ಅಂದ್ರೆ ಚಿಕ್ಕ ಚಿಕ್ಕದು ಇಷ್ಟಿಷ್ಟೇ ಇದ್ವು ಅಂತ ಸಣ್ಣ ಸಣ್ಣ ಕಾಯಿ. ಇವಾಗ ಇದಕ್ಕೆ ಉಪ್ಪು ಹಾಕೊಂಡ್ ಬರ್ರಿ. ಯಾಕೆ ಎಷ್ಟು ಕಪ್ಪು ಐತಿದ? ಚಲೋ ಕೊಡಬೇಕು.
ನಮ್ಮ ತುಂಬ
ಫೋನ್
ಪ್ಯಾಕೆಟ್.
ಸರಿ, ಏಟು ತೊಗೊಂಡ್ರಿ ಅದಕ್ಕೆ? ಹತ್ತು ರೂಪಾಯಿ ತೊಗೊಂಡ್ರ?
ಉಪ್ಪು ಹದಿನೈದು
ಮತ್ತು ಹದಿನೈದರ ಉಪ್ಪು ಎಷ್ಟು ಕಪ್ಪದಲ್ಲ.
ನೋಡು, ಒಂದು ನೋಡು. ಈಗ ಸಣ್ಣ ತೊಂಬ ನಮಗೆ ಹಾಗೆ ತೋರು ಸಣ್ಣ ಸಣ್ಣ ಮತ್ತೆ ನಾವು ಹಿಡಿಯಕ್ಕೆ
ಆಯ್ ಮಕ್ಕಳವನ ಅಂತ ನಾ ಅನ್ಕೊಂಡಿದ್ದೆ. ಒಂದು ಪೂರ್ತಿ ಆದ್ರ ಎರಡು ಉಪ್ಪು ಹಿಡಿತದೆ.
ಇಲ್ಲ ಅರ್ಧ. ಹಾಂ, ಇಲ್ಲ, ಹಾಗೆ ತೊಂಬೋಗ ಯಾಕೆ ಬೆಳ್ಳ ಆಯ ಒಂದು ನೋಡು ಹೆಂಗದ.
ಹ್ಞೂ ಸಾಕಾಗ್ಯದ, ಮತ್ತೆ ಹಾಕ್ರಿ ಮ್ಯಾಗ.
ಏ ಹಾಕು, ಏನಾಗಲ್ಲ, ಉಪ್ಪು ಹಾಕಿದ್ರೆ ಚಲೋ.
ಅತಿಯಾಗಿ ಉಪ್ಪು ಆದ್ರೂ ಏನಾಗಲ್ಲ.
ಹ್ಞೂ, ಸಾಕಂದ್ರೆ ಯಾಕೆ?
ಉಪ್ಪು ಹಾಕಿದೀನಿ ಇವಾಗ.
ಹ್ಞೂ
ಇದು ಲಾಸ್ಟಿಗೆ ಹಾಕೋಣ. ಸಾಸಿವೆ ನೋಡ್ರಿ, ಪಾವು ಕೆ ಜಿ ಸಾಸಿವೆ ಲೈಟಾಗಿ ಹುರಿದ್ಬಿಟ್ಟು ಒಂದು ಸ್ವಲ್ಪ ಅವಡ ಅಬಡ ಚಬಡ ಸ್ವಲ್ಪ ಕುಟ್ಕೊಂಡ್ಬಿಡೋದು. ಕುಟ್ಟಿ ಮೇಲಿನ ಸಿಪ್ಪೆ ಎಲ್ಲ ತೆಗೆದಿರೋ ಅಂತದ್ ನೋಡ್ರಿ. ಅರಿಶಿನ ಅರಿಶಿನ ಹಾಕ್ತೀನಿ ನೋಡ್ರಿ. ಇದು ಮನೆ ಮಾಡಿದ್ರೆ ಮನೆ ಮಾಡಿದ್ದ ಕೊಂಬು ಕುಟ್ಟೆ
ಹ್ಞೂ ಹ್ಞೂ
ನೋಡಿ ಸಾಕು. ಒಂದು ಮೂರು ಸ್ಪೂನ್ ಅರಿಶಿನ ಹಾಕೊಂಡಿದ್ದೀನಿ.
ಹಾಂ, ಚಲೋ ಅರ್ಶಿನ ಚಲೋ ಅರ್ಶಿನ.
ಇವಾಗ ಖಾರದ ಪೌಡ್ರ್ ಹಾಕೋಬೇಕು. ಖಾರ ಜಾಸ್ತಿ ಐತೆ ಅಂದ್ರೆ
ಖಾರ ವಿಚಿತ್ರ ಹಾಕಿ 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 ನನಗೆ ಖಾರ ಮತ್ತೆ ಬೆಂಚನ ಅರ್ಶಿನ
ಮೀಡಿಯಮ್ ಐತೆ.
ಹಾಕ್ರಿ ಇನ್ನ ಖಾರ ಅದ್ರ ನಾ ಪರವಾಗಿಲ್ಲ.
ಹಾಕ್ಲ ಬಟ್ಲ ಹಾಕಿ ನಂಗೆ ನಮ್ಮ ಪ್ಯಾಕೆಟ್ ಉಪ್ಪು ತುಂಬ ಅರ್ಧ ಹಾಕ್ತಾರೆ.
ಹಾಂ
ಉಪ್ಪು ಅಂದ್ರೆ ಚಲೋ.
ಇದು ಇರ್ಲಿ ರೀ ಇನ್ನೊಂದು ಸ್ವಲ್ಪ.
ಹೋಗಿ ಬೀಳಲ್ಲ ಬರ್ತೀನಿ. ಸಿವಿ ಹಾಕಿ ಜಾಸ್ತಿ ಅದು.
ಹಾಕ್ತೀನಿ
ಹ್ಞೂ, ಸಾಕ್ತೀನಿ. ಹ್ಞೂ,
ನೋಡ್ರಿ. ನಾವು ಉತ್ತರ ಕರ್ನಾಟಕದ ಜನ ಖಾರ ತಿನ್ನೋದಕ್ಕೆ ಫೇಮಸ್. ಹಿಂಗಾಗಿ ಸ್ವಲ್ಪ ಖಾರ ಜಾಸ್ತಿ ಹಾಕ್ತೀನಿ. ಎಷ್ಟೊಂದು ಖಾರ ಹಾಕ್ತಾ ಇದ್ರ ಅಂತ ಅನ್ಕೋಬೇಡಿ, ನಮ್ ಖಾರ ಜಾಸ್ತಿ ಆಗ್ಬೇಕು. ಆಮೇಲೆ ಮೇನಾಗಿ ಏನು ಹೇಳ್ಬೇಕಂತಂದ್ರೆ ಉಪ್ಪಿನಕಾಯಿ ಅಂದ್ರೆ ಹುಳಿಕಾಯಿ ಇರ್ತಾವ ಇವು. ನಿಮ್ಮ ಸೈಡ್ ಸ್ವಲ್ಪ ಸಪ್ಪೆ ಹುಳಿ ಕಡಿಮೆ ಇರ್ತೈತಿ. ಹಿಂಗಾಗ್ಬಿಟ್ಟು ಇದು ಹುಳಿಕಾಯಿ ಜಾಸ್ತಿ ಹುಳಿ ಇರೋದ ಕಾರಣ ಉಪ್ಪು ಆಮೇಲೆ ಖಾರದ ಪೌಡ್ರ್ ಜಾಸ್ತಿ ಹಾಕೋಬೇಕು. ಅಂದ್ರೆ ಅದಕ್ಕೆ ತಕ್ಕಂತೆ ರುಚಿಗೆ ತಕ್ಕಂತೆ ಹೊಂದ್ಕೊಳತ್ತೆ ಅಲ್ಲಿಗೆ ಅಲ್ಲಿಗೆ. ಹಿಂಗಾಗಿ ಇವಾಗ ನೋಡ್ರಿ ಜೀರಿಗೆ ಹಾಕ್ತಾ ಇದ್ದೀನಿ.
ಒಂದು ನೂರು ಗ್ರಾಮ್ನಷ್ಟು ಜೀರಿಗೆ ಹಾಕೋರಿ. ಆಮೇಲೆ ಇದಕ್ಕೆ ಒಂದು ಪಾವು ಕೆ ಜಿ ಬೆಳ್ಳುಳ್ಳಿ ಆದ್ರೆ ಕರೆಕ್ಟ್ ಆಕಿತ್ತು. ಆದ್ರೆ ಬೆಳ್ಳುಳ್ಳಿ ಸ್ವಲ್ಪ ಅದಾವ ಅಂತ ಅವ್ರ ಮನ್ಯಾಗ ಇಷ್ಟ ಹಾಕಾಕತ್ತೀನಿ. ಬೆಳ್ಳುಳ್ಳಿನೇ ಕಮ್ಮಿ ಇದೆ.
ಎರಡು ಗಂಟೆ ತುಂಬ್ರಿ, ಎರಡು ಗಂಟೆ ತುಂಬ್ರಿ.
ಉಪ್ಪು, ಖಾರ, ಅರಿಶಿನ, ಜೀರಿಗೆ, ಆಮೇಲೆ ಬೆಳ್ಳುಳ್ಳಿ ಹಾಕಿದ್ದೀನಿ. ಇವಾಗ ಸ್ವಲ್ಪ ಸಕ್ಕರೆ ಹಾಕ್ತೀನಿ ನೋಡ್ರಿ. ಸಕ್ಕರೆ ಹಾಕಬೇಕು, ಯಾಕಪ್ಪ ಅಂತಂದ್ರೆ ಇದು ಜಲ್ದಿ ಮೆತ್ತಗಾಗೋದಿಲ್ಲ. ಸಕ್ಕರೆ ಹಾಕಿದ್ರೆ ಇನ್ನೂ ಇಷ್ಟು ಬಿರುಸಾಗಿ ಬರುತ್ತೆ, ಅಂದ್ರೆ ಹಾರ್ಡ್ ಆಗುತ್ತೆ ಉಪ್ಪಿನಕಾಯಿ ಅನ್ನೋ ಕಾರಣಕ್ಕಾಗಿ ಸಕ್ಕರೆ ಹಾಕೋದು. ಇಷ್ಟು ಸಕ್ಕರೆ ಹಾಕಿ ಇದು ಒಣದನೆ ಸ್ವಲ್ಪ ಕಲಸ್ಕೋಬೇಕು ಎಲ್ಲ ಕಡೆ ಆಗಂಗ.
ಪುಟ್ಟಿ ಸನ ಇಡ್ಲಿ ರೀ.
ಚೂರು ಹಾಕು.
ನೀವು ಕೊಯ್ದು ಹಾಕಿದೆ
ಹ್ಞೂ ನಾ ಕೊಯ್ದು ಹಾಕಿದೆ ಸ್ವಲ್ಪ ಇದ್ದು ನಾನು ಕಡ್ಕೋತೇನು ಕುಂದ್ರಲೆ ಒಂದು ಒಂದು ಹದಿನೈದು ಐತೇನು ಹದಿನೆಂಟು ಇದ್ದು ಅಷ್ಟೇ.
ಹಾಂ ಹಾಂ. ಯೋ ಯೋ, ಇವತ್ತು ಕೈಯಾಗ ಇಟ್ಟಿಟ್ಟ
ಹ್ಞೂ ಎಲ್ಲ ನಂದೂ ಇಷ್ಟೇ ಆಗೈತಿ, ನಿಮ್ದು ಅಷ್ಟೇ ಆಗೈತಿ.
ನಿಮ್ಮ ದೊಡ್ಡ ದೊಡ್ಡ ಅವ. ಹಾಂ, ನಿಮ್ಮ ದೊಡ್ಡ ದೊಡ್ಡ ಆಗ್ಯಾವ. ಒಂದೇ ಒಳಗೆ ಇಷ್ಟ ಆಗ್ಬೇಕು ಹೋಳು ಕಿಟಕ ನಾಲ್ಕು ಐದು ಆಗವ, ನಾಲ್ಕು ಕಿಟು ಕಿಟು ನಾಲ್ಕು ಐದು.
ಹ್ಞೂ ಇದು ಒಂದು ಇಟ್ಟಿಟ್ಟಿತ್ತು. ಹ್ಞೂ
ಮತ್ತು ಸಣ್ಣ ಯಾಕಡೆ ಕತ್ತರಿಸ್ತೇವು, ಮತ್ತೆ ಗುಜ್ಜು ಗುಜ್ಜು ಗುಜ್ಜು.
ನನ್ನ ಮಗಳು ದೊಡ್ಡಮ್ಮ ಅದು ಇದು ಹಾಕಲ್ಲ, ಚಾಚಿಮಿ ಹಾಕಲ್ಲ. ನಾನು ಉಪ್ಪಿನಕಾಯಿ ಮಾಡಿರುವಂಥ ವಿಡಿಯೋ ಇದರ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೋಡ್ರಿ ಬೇಕಾರೆ. ನನ್ನ ಮಗಳು ಇದ್ಲ ಅವಾಗ ನಾನು ಉಪ್ಪಿನಕಾಯಿ ಹಾಕ್ಬೇಕಾರೆ, ದೊಡ್ಡಮ್ಮ ಚಾಚಿಮಿ ಹಾಕಲ್ಲ ಅಂತ ಕೇಳಕ್ಕೆ.
ಚಾಚಿ
ಆಮೇಲೆ ಪುಟ್ಟಣ್ಣ ಅಂಗಡಿಗೆ ಹೋಗಿ ಇದು ತೊಂಬಲ್ಲ, ಇಂಥದ್ದು ಏನ್ರ ಮಾಡ್ತೀವಿ ಅಂದ್ರೆ ಈಗ ಭಾಳ ಅಂದ್ರೆ ಭಾಳ ಇದು ಓಡಾಡಿ ಮಾಡೋದಕ್ಕೆ, ಅದು ತೊಂಬ ಪುಟ್ಟಿ ಇದು ತೊಂಬ ಪುಟ್ಟಿ ಅಂತ ಅಂದಾಗ ಎಲ್ಲಾನು ಓಡಾಡಿ ತಂದು ಕೊಡ್ತಿದ್ಲು.
ಹುಷಾರವ, ಹುಷಾರವ.
ಇವಾಗ ನೋಡ್ರಿ ಅರ್ಧ ಲೀಟ್ರ್ ಎಣ್ಣೆ ಐತಿ, ಎಣ್ಣೆ ಹಾಕೊಳ್ಳೋಣ. ಚಂದ ಕಾಸಿರ್ಬೇಕು ಎಣ್ಣೆನ, ಚಂದ ಕಾಸ್ಬಿಟ್ಟೆ ಹಾಕೋಬೇಕು. ಹಸಿ ಎಣ್ಣೆ ಹಾಕಿದ್ರೆ ಜಲ್ದಿ ಕೆಟ್ಟು ಹೋಗ್ಬಿಡುತ್ತೆ ಉಪ್ಪಿನಕಾಯಿ, ಅಂದರೆ ಕಮ್ಟ ಬರುತ್ತೆ, ಕಮ್ಟ ಆಗಿಬಿಡುತ್ತೆ.
ಬರೀ ಅರಿಶಿನ ಹಾಕ್ತೀನಿ, ಅರಿಶಿನ ಚಲೋ ಅದ ಚಲೋ ಅರಿಶಿನ.
ಒಬ್ಬೊಬ್ಬರು ಒಂದೊಂದು ರೀತಿಲಿ ಹಾಕ್ತಾರೆ ಉಪ್ಪಿನಕಾಯಿ, ನಾ ಮಾತ್ರ ಈ ರೀತಿಲಿ ಹಾಕ್ತೀನಿ. ಅಂದ್ರೆ ಖಾರ ಕೆಂಪಗಾಗ್ಬೇಕಿದು, ಖಾರ ಕೆಂಪನ್ ಖಾರ ಆಗಿತ್ತಂದ್ರೆ ಇನ್ನೂ ಇಷ್ಟು ನೋಡಕ್ಕೆ ಮಸ್ತ್ ಅನಿಸ್ತಿತ್ತು.
ಹಾಂ ಹಾಂ. ಈಗ ಹುಡ್ಡಿಗಾಯಿ ಅವ, ಹೊಸ ಕಾಯಿನೇ ಅದಲ್ಲ, ಹುಡ್ಡಿಗಾಯಿ ಅವು ಖಾರ ಹುಡ್ಡಿ ಅವು.
ಹ್ಞೂ
ಖಾರ ಗಲಟ ಅವು ಏಟ್ ತೆಗೆ ಕಣ್ಣಿಗೆ ಕಾಣ್ತಾವ.
ನೀವು ಯಾವ್ದು ಯೂಸ್ ಮಾಡ್ತೀರಿ? ಸಾಕು, ಕಟ್ ಮಾಡಿ. ಎಣ್ಣೆ ಯಾವ್ದು ಯೂಸ್ ಮಾಡ್ತೀರಿ?
ಹ್ಞೂ
ತಂಬಾಕು ಹಾಕೊಂಡ್ರೆ ನೋಡಿ ನೋಡಿ ಸ್ನೇಹಿತರೆ, ಉಪ್ಪಿನಕಾಯಿ ರೆಡಿ ಆಯ್ತು.
ಹ್ಞೂ
ಇವಾಗ ಪೂರ್ತಿ ತಗೋ ತಗೋ
ಅಯ್ಯೋ ಸಾಕು ಬಿಡ್ರಿ ಇಷ್ಟೇ.
ಏನ್ರ ಹಾಕದು?
ಉಪ್ಪಿನಕಾಯಿ.
ಒಂದು ಹತ್ತು ಇಪ್ಪತ್ತು ತಂದಿದ್ದೀರಲ್ಲ, ಒಂದು ಇಪ್ಪತ್ತು ಇಪ್ಪತ್ತೈದು.
ಮಾನಿಕೆ ಏನೇನು ಹಾಕಿದ್ರು?
ಹ್ಞೂ ಅದೇ ಖಾರ, ಉಪ್ಪು, ಅರಿಶಿನ, ಬೆಳ್ಳುಳ್ಳಿ, ಎಣ್ಣೆ, ಒಂದು ಕಿಲೋ ಎಣ್ಣೆ.
ಮಸ್ತಾಗೈತಲ್ಲ, ಬರೋಬರ ಇರ್ತಾರಲ್ಲ.
ಮಾನ್ಕೆ ಮಾನ್ಕೆ ಬಡ್ಕೊಂಡಿವೆ ತಿಂಗಳಾಯ್ತು. ಅವು ಒಂದು ಇಪ್ಪತ್ತು ಮೂವತ್ತು ಸಿಕ್ತು ಹೊಡೆದು ಯವ್ವ.
ಒಯ್ದ್ರ ಏನು ಕಡ್ದು ಹಾಕಿರಿ?
ಹ್ಞೂ ನೀನು ಹಾಕಿದೆ.
ನಾವು ಹಾಕಿ.
ಹ್ಞೂ ಬಿಸಿ ಮಾಡಿದ್ರೆ ಇದ್ದವರೆ ಹೊಲ್ದಾಗ ಗಿಡಗಳು ಅವ, ಹೆಚ್ಚು ಕಮ್ಮಿ ಹಾಕ್ತೀನಿ.
ಹಾಂ, ನಿಮ್ಮ ಹೊಲ್ದಾಗ
ಹೊಲ್ದಾಗ ಗಿಡಗಳು ಅವ, ಹೆಚ್ಚು ಕಮ್ಮಿ ಹಾಕ್ತೀನಿ. ಹ್ಞೂ
ಕೈಯಲ್ಲಿ ಕೈ ತೊಗೊಳೋದಿಲ್ಲ.
ಬಂದ್ ಮಾಡ್ಲಿರ.
ಹಾಂ ಒಂದು ತೊಗೊಂಡಿವಿ.
ಹ್ಞೂ ಇಲ್ಲ ಕುಟು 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 ನಾಲ್ಕು ಐದು ಹೋಗ್ತಿರ್ತಾರೆ.
ಹೌದು ಅನ್ನೋದು.
ಹ್ಞೂ
ಆಯಾ.
ಓಕೆ ಸ್ನೇಹಿತರೆ, ಇವಾಗ ನೋಡಿ ಫುಲ್ ಎಲ್ಲ ಮಾಡೋದು ಕಂಪ್ಲೀಟ್ ಆಯಿತು. ಎಲ್ಲ ಕಲಿಸ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಕೈ ಬೇರೆ ತೊಳ್ಕೊಂಡಿದ್ದೀನಿ. ಇವಾಗ ಬಾಕ್ಸಿಗೆ ಹಾಕಬೇಕು. ಹಾಕೋಕ್ಕಿಂತ ಮುಂಚೆ ಒಂದು ಸಾರಿ ನಮಸ್ಕಾರ ಮಾಡ್ಕೋಬೇಕು. ಎಲ್ಲ ಮುಗಿಸ್ತೀನಿ, ಚಂದಾಗ ಬರ್ದೇವ ತಾಯಿ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಈ ಸದ್ಯ ಇದು ಲಕ್ಷ್ಮೀ ಸ್ವರೂಪ ಆಯ್ತು. ಇವಾಗ ಇದು ಲಕ್ಷ್ಮೀ ಸ್ವರೂಪ ಆಯ್ತು. ಇದನ್ನ ಹಾಕ್ಬಿಟ್ಟು ಡಬ್ಬಿ ತುಂಬಿ ಆಮೇಲೆ ಸ್ವಲ್ಪ ಡಬ್ಬಿ ತೊಳೆದು ಸ್ವಲ್ಪ ವಿಭೂತಿ ಹಚ್ಚಿ ಇಟ್ಬಿಟ್ರೆ ಮುಗೀತು. ಇದಕ್ಕೆ ಮೇನ್ ಆಗಿ ಇದು ನಮ್ಗೆ ಎರಡು ವರ್ಷದವರೆಗೆ ಕೆಡಬಾರ್ದು ಅಂತ ಅಂದ್ರೆ ಒಂದು ಪಾಯಿಂಟ್ ಹೇಳ್ತೀನಿ. ಏನಂದ್ರೆ ಡೇಟ್ ಆಗಿರ್ತಾರೆ, ಮಂತ್ಲಿ ಪ್ರಾಬ್ಲಮ್ ಎಲ್ಲರಿಗೂ ಇದ್ದದ್ದು ಹೆಣ್ಮಕ್ಳು ಅಂದಮೇಲೆ ಮಂತ್ಲಿ ಪ್ರಾಬ್ಲಮ್ ಬಂದಿರೋ ಟೈಮಲ್ಲಿ ಇದನ್ನ ಮುಟ್ಟಕ್ಕೆ ಹೋಗ್ಬಾರ್ದು.
ಹ್ಞೂ
ಆಮೇಲೆ ಇದನ್ನ ತುಂಬಿದ ಮೇಲೆ ನಾವು ಸೈಡ್ಗೆ ಒಂದಿಷ್ಟು ಬಾಕ್ಸ್ನೊಳಗೆ ಊಟ ಮಾಡೋದಕ್ಕಂತ ಎತ್ತಿಟ್ಕೋಬೇಕು. ನಾವು ಅವಾಗವಾಗ ಕೈ ಹಾಕೋದು ತೆಗಿಯೋದು ಮಾಡಬಾರ್ದು.
ಏ ನಾನು ಎಲ್ಲಿ ಹೋಗ್ಬಿಡು.
ಯಾವತ್ತು ಕೈ ಹಾಕಕ್ ಹೋಗ್ಬಾರ್ದು, ಸ್ಪೂನ್ ಮಾತ್ರ ಬಳಸ್ಬೇಕು. ಹಿಂಗಾಗ್ಬಿಟ್ಟು ಈ ಥರ ಒಂದು ಟಿಪ್ಸ್ ಅಂತ ಅನ್ಕೋರಿ ಇದನ್ನ. ಇದು ನಮ್ಗೆ ಕೆಡದೆ ಇರೋ ಥರ ನಮ್ಗೆ ವರ್ಷದಿಂದ ಎರಡು ವರ್ಷದವರೆಗೆ ಬರಬೇಕು ಅಂದ್ರೆ ಈ ಥರ ಫಾಲೋ ಮಾಡ್ಕೊಂತ ಹೋದ್ರೆ ಎಷ್ಟು ದಿನ ಆದ್ರೂ ಚಂದಾಗಿರುತ್ತೆ.
ಹ್ಞೂ.
ಓಕೆ, ಈ ಉಪ್ಪಿನಕಾಯಿ ಹಾಕಿರುವ ರೆಸಿಪಿ ಹೆಂಗೆ ಅನಿಸ್ತು ಅಂತ ಒಂದು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಹಾಕಿ ತಿಳಿಸಿ. ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರೆಯಕ್ಕೆ ಹೋಗಬೇಡ್ರಿ. ಸಿಗೋಣ ನೆಕ್ಸ್ಟ್ ಒಂದೊಂದಿಗೆ. Thanks for watching. Bye bye.